ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Deepasantosh YouTube channel. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಬಾಕ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಚಪಾತಿ ಮತ್ತು ಅನ್ನ, ಸಾಂಬಾರು ಮತ್ತು ಪಲ್ಯ. ಇವಾಗ ಎಲ್ಲದನ್ನು ಮಾಡಿದ್ದೀನಿ, ಬಟ್ ಚಪಾತಿ ಮಾಡೋದು ಬಾಕಿ ಇದೆ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟ್ 3 o'clock ಆಗಿದೆ ಆಫ್ಟರ್ನೂನ್. ನನ್ನ ಹಸ್ಬೆಂಡ್ ಇವಾಗ 4 o'clockಗೆ ಹೊರಡ್ತಾರೆ. ಸೊ ಬಾಕ್ಸ್ನ ಪ್ರಿಪೇರ್ ಮಾಡಬೇಕಲ್ವ, ಅದಕ್ಕೆ ಬಂದಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಬನ್ನಿ ಇವಾಗ ಏನೆಲ್ಲ ಪ್ರಿಪೇರ್ ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಬಟ್ ಚಪಾತಿ ಒಂದೇ ಬಾಕಿ ಇರೋದು, ಇವಾಗ ಅದನ್ನು ಮಾಡಬೇಕು. ಸೊ ತೋರಿಸ್ತೀನಿ ಇವಾಗ ನೋಡಿ. ಇದು ಕ್ಯಾರೆಟು ಮತ್ತು ಮೂಲಂಗಿ ಹಾಕಿಬಿಟ್ಟು ಪಲ್ಯನ ಮಾಡಿರೋದು ಫುಲ್ಲು. ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದು ರೈಸು, ನನ್ನ ಹಸ್ಬೆಂಡ್ಗೆ ಬಿಸಿ ಬಿಸಿ ರೈಸ್ನ ಮಾಡಿದ್ದೀವಿ ಇವಾಗ. ನೋಡಿ, ಚಪಾತಿ ಹಿಟ್ಟು ಬೆಳಗ್ಗೆನೆ ಕಲಸಿ ಇಟ್ಟಿದ್ದೆ ನೆಂತ್ಕೊಳ್ಳುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ನೆಂತ್ಕೊಂಡಿದೆ ನೋಡಿ. ತವನ ಇಟ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು ನಾವು ಚಪಾತಿನ ಉದ್ತೀವಿ, ಯಾಕಂತಂದರೆ ಚಪಾತಿ ಅಂಟ್ಕೊಳ್ಳೋದಿಲ್ಲ ಅಂತ. ಸೊ ಇದು ನಮ್ಮ ಮಮ್ಮಿ ಟ್ರಿಕ್ಕು. ಸೊ ನಾನು ಹಾಗೆ ಮಾಡ್ತೀನಿ. ಸೊ ಈ ರೀತಿ ಮಾಡ್ಕೊಳ್ತೀನಿ. ಮಾಡಿಕೊಂಡು ನೋಡಿ, ಈ ರೀತಿ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿ ಇದು ಆಗೋದಿಲ್ಲ. ಇವತ್ತು ಹೋಲಿ ಹುಣ್ಣಿಮೆ ಅಲ್ವಾ, ಎಲ್ಲರಿಗೂ ಹ್ಯಾಪಿ ಹೋಲಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ.
ನೋಡಿ, ಈ ರೀತಿ ಉತ್ಕೊಳ್ಳೋದು ಇಷ್ಟು ನೀಟಾಗಿ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ಯಾವುದೇ ರೀತಿ ಹಿಟ್ಟು ಕೂಡ ಅಂಟ್ಕೊಂಡಿಲ್ಲ, ಏನಿಲ್ಲ. ಎಷ್ಟು ಚೆನ್ನಾಗಿದೆ ಅಂತ. ಇನ್ನೊಂದು ಮಾಡ್ಕೊಂಡ್ಬಿಟ್ಟು ಫಸ್ಟ್ ಬಾಕ್ಸ್ಗೆ ಕಟ್ಬಿಡ್ತೀನಿ. ಈ ರೀತಿ ನೀಟಾಗಿ ಉಜ್ಜಿದ್ರೆ ಆಯಿತು ಚಪಾತಿ. ಫಸ್ಟು ಒಲೆನ ಅಂಟಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಬಿಸಿ ಆಗಲಿ. ಸೊ ಇನ್ನೇನು ಬಿಸಿ ಆಯಿತು, ಒಂದೊಂದೇ ಚಪಾತಿನ ಸುಡ್ತಾ ಇದೆ. ಅನ್ನಮ್ಮ ಅಜ್ಜಿ.
ಅನಮ್ಮ ಬಂಗಾರಿ. ಅಯ್ಯ ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯ, camera ನೋಡಾಕತ್ತಿ, camera ಗೊತ್ತಾಕತ್ತಿ ನಿಂಗೆ ಈಗ.
ಅದ್ಯಾ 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 ಅದ್ಯಾ.
camera ಗೊತ್ತಾಕತ್ತೇವ ನಿಂಗ?
ಏನದು ಏನದು ಬಂಗಾರಿದು? ಅಜ್ಜಿ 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 ಅಜ್ಜಿ. ಓ, ಏನದು ಮಾತು ಬಂಗಾರಿ? ಏನದು ಏನದು ಬಂಗಾರಿ ಮಾತ?
ಮಾತಾಡ ಮಾತಾಡ ಮಾತಾಡ.
ಮಾತಾಡಮ್ಮ.
ಏನ್ ಹೇಳಕತ್ತಿ ನಿಮ್ಮ ಅವ್ಗ? ಏನ್ ಹೇಳಕತ್ತಿ?
ಬಂಗಾರಿ ಬಾ ಬಾ.
ಏನ್ ಹೇಳಕತ್ತಿ ಹೇಳ ನಿಮ್ಮ ಅವ್ಗ?
ಬಾ. ಬರ್ತಾಳಂತದಿ, ಬರ್ತಾಳ. ಬಾ. ಮಾತಾಡಮ್ಮ, ಮಾತಾಡ.
ಏ ಇಲ್ಲಿ ಬಂಗಾರಿ, say hi, hi everyone, hi. ಹೇಳಮ್ಮ. ನನಗೆ ಪಪ್ಪೆ ಕೊಡು. ಸಾಕು ಸಾಕು ಸಾಕು, ಕೊಟ್ಟಿದ್ದು ಸಾಕಮ್ಮ, ಸಾಕು ಸಾಕು.
ಬೆಲ್ಲ ಬಂಗಾರಿ.
ಬಂಗಾರಿ ಬರಲ್ಲ, ಪಪ್ಪ ಜೊತೆ ಹೋಗಿ.
ಬಾಯ್.
ಬಾ ಬಾ
ನೋ ನೋ.
ಬಾ. ಬರಂಗಿಲ್ಲ ಅಂತ ನೋಡದೆ. ಏ ಕಳ್ಳಿ, ಅಪ್ಪು, ಅಪ್ಪ ಅಪ್ಪ, ಅಯ್ಯೋ, ಇಲ್ಲ ಇಲ್ಲ ಇಲ್ಲ, ಪಪ್ಪ ಪಪ್ಪ ಓದಿ ಪಪ್ಪ ಒಟ್ಟು ಬಾಯ್ ಹೇಳಮ್ಮ, ಬಾಯ್ ಬಾಯ್ ಬಾಯ್. ಹ್ಞೂ ಬಾಯ್, ಹ್ಞೂ ಬಾಯ್.
Thanks ಕೊಡು.
Thanks ಕೊಡಮ್ಮ ಅಜ್ಜಿಗೆ.
ಹ್ಞೂ, thanks. ಹ್ಞೂ.
ಹ್ಞೂ ಜಾಣಮರಿ, thanks ಕೊಡು.
ಹ್ಞೂ.
ಹ್ಞೂ ಅಯ್ಯೋ ಬಂಗಾರಿ.
<laughs> ಟಾಟಾ.
ಇವಾಗ ಟೀನ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಡ್ಯೂಟಿಯಿಂದ ಬಂದರು. ಸೊ ಟೀ, ಮಸಾಲ ಟೀನ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಸಾಲ ಟೀ ಮಾಡ್ತೀನಿ ಅಂದರೆ ತೋರಿಸ್ತೀನಿ ನಿಮ್ಗೆ ಇವಾಗ. ತುಂಬಾ ಟೇಸ್ಟಿಯಾಗುತ್ತೆ, ಆಮೇಲೆ ಚೆನ್ನಾಗಾಗುತ್ತೆ. ಸೊ ನೋಡಿ ನೋಡಿ, ಈ ರೀತಿ ಶುಂಠಿನ ತಗೊಂಡು ಮೇಲುಗಡೆ ಸ್ಕಿನ್ನ ಹಿಂಗೆ ಬಿಡಿಸ್ಕೊಂಡು ಈ ರೀತಿ, ಇದು ದುಂಡ್ಕಲ್ ಅಂತ ಹೇಳ್ತೀವಿ, ಇದರ ಸಹಾಯದಿಂದ ಇದನ್ನು ಜಬ್ಕೋಬೇಕು. ಆಮೇಲೆ ಒಂದು ಏಲಕ್ಕಿ, ಇದರಲ್ಲಿ ಏನು ಒಳಗಡೆ ಇರುತ್ತೆ ಅಲ್ವಾ ಅದಿಲ್ಲ, ಇದೆರಡನ್ನೂ ತಗೊಂಡು ಬನ್ನಿ ಇವಾಗ ಟೀ ಮಾಡೋಣ. ಫಸ್ಟು ಒಂದು 2 ಗ್ಲಾಸಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಗ್ಲಾಸಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಟೀ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕುದೀತಾ ಇದೆ ಅಲ್ವಾ, ಸೊ ಆವಾಗ ಇದನ್ನು ಹಾಕ್ಕೊಂಡ್ರೆ ಆಯಿತು. ಚೆನ್ನಾಗಿ ಕುದಿಬೇಕು. ನೋಡಿ ಕುದೀತಾ ಇದೆ. ಟೀ ಕುದಿಯಕ್ಕೆ ಬಂತು ನೋಡಿ, ಟೀ ಕುದೀತು. ಈ ರೀತಿ ಹಾಕ್ಬಿಟ್ಟು ಯಾವಾಗ ತಗೋ, ಇದು ದೊಡ್ಡದಾಗ ತಗೋ ಮಮ್ಮಿ.
ದೊಡ್ಡದವು ಅದೇನು ಅಷ್ಟೇ ಇರುತ್ತೆ ಬೇಡ ಎಲ್ಲ.
ಸೊ ಈವ್ನಿಂಗ್ ಆಯಿತು ಅಲ್ವಾ, ನಮ್ಮ ಮಮ್ಮಿ ಡ್ಯೂಟಿ ಅಂತ ಬಂದರು. ನಾನು ಕೂಡ ನಮ್ಮ ಮಮ್ಮಿಗೆ ಟೀ ಮಾಡಿಕೊಟ್ನಲ್ಲ. ಟೀ ಮಾಡಿ ಕೊಟ್ಟಿದ ತಕ್ಷಣ ನಮ್ಮ ಅಜ್ಜಿ ನಮ್ಮ ಆಂಟಿಯವ್ರ ಮನೆಗೆ ಹೋಗೋಣ ನಡಿ ಅಂತ ಹೇಳಿದ್ರು ನಮ್ಮ ಮಮ್ಮಿಗೆ. ಸರಿ ಆಯಿತು ಅಂತ ನಮ್ಮ ಮಮ್ಮಿನೂ ಕೂಡ ರೆಡಿ ಆದ್ರು. ಇಲ್ಲಿ ವಾಕಬಲ್ ಡಿಸ್ಟೆನ್ಸ್ ಅಲ್ವಾ, ಅವರು ಕೂಡ ಶಿಫ್ಟಿಂಗ್ ಆಗಿದ್ದಾರೆ. ನಮಗಂತೂ ತುಂಬಾ ಖುಷಿ ಆಯಿತು, ಇನ್ನೇನು ಅವ್ರ ಹತ್ರನೇ ಬಂದ್ರಲ್ವಾ ಅಂತ. ಸೊ ಹೋಗೋದು ಬರೋದು ಇನ್ನು ಇದ್ದೇ ಇರುತ್ತೆ. ನಮ್ಮ ಫ್ಯಾಮಿಲಿ ಎಲ್ಲರದ್ದು ಅಷ್ಟೇ ಅಲ್ವಾ, ಎಲ್ಲರ ಫ್ಯಾಮಿಲಿನೂ ಹತ್ತಿರ ಬಂದಷ್ಟು ನಮಗೆ ಖುಷಿ ಜಾಸ್ತಿ. ಓಡಾಡೋದು, ಹೋಗೋದು ಬರೋದು, ಲೈಕ್ ಇವಾಗಂತೂ ಪಾಪ ಆಗಿದೆ, ಹೋಗೋದು ಬರೋದು ಇದ್ದಿದ್ದೇ ಅಲ್ವಾ. ಸೊ ಅದಕ್ಕೋಸ್ಕರ ಸೊ ಹೋಗಿಬಿಟ್ಟು ಟೀ ಕಾಫಿ ಕುಡ್ಕೊಂಡು ಸ್ವಲ್ಪ ಟೈಮ್ನ, ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಬಂದಿದ್ಮೇಲೆ ನನಗೆ ಏನಕ್ಕೋ ಸ್ಕಿನ್ ಒಂಥರ ಡಲ್ ಅನ್ನಿಸ್ತಾಯಿತ್ತು. ಸ್ವಲ್ಪ ಸ್ಕಿನ್ ಪ್ಯಾಂಪರ್ ಮಾಡ್ಕೊಳ್ಳೋಣ ಅಂತ ಇವತ್ತಿನ ವೀಡಿಯೋದಲ್ಲಿ ಸ್ಕಿನ್ ಪ್ಯಾಂಪರಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ glowing skin ಬೇಕಾ? ನಿಮಗೂ ಸ್ಕಿನ್ ಚೆನ್ನಾಗಿ ಕಾಣಿಸ್ಬೇಕಾ? ನಿಮ್ಮ ಸ್ಕಿನ್ ಪಳಪಳ ಅಂತ ಹೊಲಿಬೇಕಾ? ಸೊ ಹಾಗಾದರೆ ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಈ ರೀತಿ ಮಾಡ್ತಾ ಇರ್ತೀನಿ. ಏನಾದರೂ ಒಂದು ಅಪ್ಲೈ ಮಾಡ್ತಾ ಇರ್ತೀವಿ ನಮ್ಮ ಸ್ಕಿನ್ಗೆ, ಹೆಣ್ಮಕ್ಳು ಅಂದಮೇಲೆ. ಸೊ ಇವಾಗ ಬೇಸಿಗೆ ಕಾಲ, ಫುಲ್ ಹೊರಗಡೆ ಹೋದರೆ ಸನ್ ಟ್ಯಾನ್ ಆಗ್ತೀವಿ, ಸ್ಕಿನ್ ಬರ್ನ್ ಆಗಿರುತ್ತೆ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ನ ಸಾಲ್ವ್ ಆಗುತ್ತೆ. ಸೊ ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಯಾವ ರೀತಿ ಮಾಡ್ತೀನಿ ಅಂದರೆ ಸಿಂಪಲ್ಲಾಗಿ ಮಾಡ್ತೀನಿ. ಯೂಶ್ವಲಾಗಿ ಸಿಂಪಲ್ಲಾಗಿ ಸಾಕು ನಮಗೆ, ಇಷ್ಟು ಸ್ಕಿನ್ ಯಾವಾಗಲೂ ಪ್ಯಾಂಪರ್ ಮಾಡ್ಕೊಳ್ತಾ ಇದ್ದರೆ ಸಾಕು ನಾವು, ತುಂಬಾ ಚೆನ್ನಾಗಿ ಆಗುತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
multhanimitti ನ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಸ್ಕಿನ್ನಿಗೆ ಇಷ್ಟೇ ಸಾಕು. ಅದಾಗಿದ್ಮೇಲೆ ಒಂದು ಸ್ವಲ್ಪನೇ ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ವಾಟರ್ ನೋಡಿ ನೋಡಿ ಈ ರೀತಿ ಒಂದು ಮಿಕ್ಸ್ ಕೊಡಬೇಕು. ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿ ಆಗಿದೆ ನೋಡಿ.
ಸೊ ನೋಡಿ ಇವಾಗ ಫೇಸ್ ವಾಶ್ನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಈ multhanimitti ನ ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ಇದನ್ನು ಡೈಲಿ ಅಪ್ಲೈ ಮಾಡೋದ್ರಿಂದ ತುಂಬಾ ಸ್ಕಿನ್ಗೆ ಬೆನಿಫಿಟ್ ಇದೆ. ಆಯ್ಲಿ ಸ್ಕಿನ್ ಅವ್ರು ಡೈಲಿ ಅಪ್ಲೈ ಮಾಡಿ ನಿಮ್ಮ ಪಿಂಪಲ್ಸ್ ಹೋಗೋಕ್ಕೆ ಇದು ತುಂಬಾ ರಾಮಬಾಣನೇ ಅಂತ ಅನ್ಕೋಬೋದು. ಸೊ ಇವಾಗ ತೋರಿಸ್ತೀನಿ ನಿಮಗೆ. ನಾನು ಯೂಶ್ವಲಾಗಿ ಆಹಾ ಘಮ ಘಮ ಅನ್ನತ್ತೆ ನೋಡಿ.
ಫುಲ್ ಅಪ್ಲೈ ಮಾಡಿ ತೋರಿಸ್ತೀನಿ ಇವಾಗ ನಿಮಗೆ.
ನೋಡಿ, ಇವಾಗ ಫುಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ. 10ರಿಂದ 15 ನಿಮಿಷ ಸಾಕಾಗುತ್ತೆ, ಸಾಕು. multhanimitti ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಸೊ ನೀವು ಡೈಲಿನೂ ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ ಅವರು ಡೈಲಿ ಯೂಸ್ ಮಾಡಿ, ಡ್ರೈ ಸ್ಕಿನ್ ಅವರು ವಾರದಲ್ಲಿ 3 ಟೈಮ್ ಯೂಸ್ ಮಾಡಿದರೆ ಸಾಕು. ನಿಮ್ಮ glowing ಬೇಕು ಅಂತಂದರೆ ವಾರದಲ್ಲಿ 3 ಟೈಮ್ ಯೂಸ್ ಮಾಡಿದರೆ ಸಾಕು. ಸೊ ತುಂಬಾ ಚೆನ್ನಾಗಿದೆ, ಇದನ್ನ ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿದೆ. ನೀವು ಯೂಸ್ ಮಾಡಿ. ಯೂಸ್ ಮಾಡಿದ ಮೇಲೆ ನೀವೇ ಹೇಳ್ತೀರಾ ನನಗೆ. ನೀವು ಟ್ರೈ ಮಾಡಿ ಆಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದು ಡ್ರೈ ಆಗಿದ್ಮೇಲೆ ಸಿಗ್ತೀನಿ. ನೋಡಿ, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. glowing ಆಗಿ ಎಷ್ಟು ಚೆನ್ನಾಗಿ ಮೆತ್ತಗಿದೆ ಕೆನ್ನೆ ಮಾತ್ರ ತುಂಬಾ ಮೆತ್ತಗಿದೆ ನೋಡಿ. ಫೈನಲ್ ಆಗಿ ಈ ರೀತಿ ಕಾಣಿಸ್ತಾ ಇದೆ ಸ್ಕಿನ್ನು. ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನು ನಾನು ಯಾವಾಗಲೂ ಟ್ರೈ ಮಾಡ್ತಾನೆ ಇರ್ತೀನಿ, ಮನೇಲಿ ಇರ್ತೀನಲ್ವ, ಸೊ ಯಾವಾಗಲೂ ಟ್ರೈ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ತಿಳಿಸಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.